ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿರವರ 101ನೇ ಜಯಂತಿಯ ಅಂಗವಾಗಿ ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಸಿಕ್ಕಲ್ ರಾಮಚಂದ್ರಗೌಡರು ಶ್ರೀ ವಾಸವಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದ ಶ್ರೀ ವಾಸವಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ BJP ಪಕ್ಷದ ಜಿಲ್ಲಾಧ್ಯಕ್ಷರಾದ ಸಿಕ್ಕಲ್ ರಾಮಚಂದ್ರಗೌಡರು ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಸಸಿಗಳನ್ನು ನೆಡುವುದರಿಂದ ಒಳ್ಳೆಯ ಗಾಳಿ ವಾತಾವರಣ ನಿರ್ಮಾಣವಾಗುತ್ತದೆ ಎಂದು, ಎಲ್ಲರೂ ಸಹ ಮನೆಗಳ ಮುಂದೆ ಅಥವಾ ತೋಟಗಳಲ್ಲಿ ಹೆಚ್ಚಾಗಿ ಸಸಿಗಳನ್ನು ನೆಡುವುದರಿಂದ ಒಳ್ಳೆಯ ಮಳೆ ಕೂಡ ಬರಲು ಅವಕಾಶ ಇರ್ತದೆ. ಒಳ್ಳೆಯ ಮಳೆ ಬಂದರೆ ಬೆಳೆಗಳು ಸಹ ಸಮೃದ್ಧವಾಗಿ ಬೆಳೆಯಲು ಅವಕಾಶವಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿಯ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕ್ಕಲ್ ಆನಂದ್ ಗೌಡರು, ಮಾಜಿ ಅಧ್ಯಕ್ಷರಾದ ಸುರೇಂದ್ರಗೌಡ, ರೂಪ್ಸಿ ರಮೇಶ್ ಹಾಗೂ ಶಾಲಾ ಸಿಬ್ಬಂದಿಯವರು ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ. ಅಯ್ಯಯ್ಯ.
ಅಲ್ಲೇ ತಗೊಂಡ್ಬಿಡು.
ಈ ಕಡೆ ಬನ್ನಿ ಮೇಡಮ್ ನೀವು.
ಇಟ್ಕೊಳ್ಳಿ, ಇಟ್ಕೊಳ್ರಿ, ಇಟ್ಕೊಳ್ಳಿ.
ಸರ್, ಅವನು ಅವ್ನ ಕೈ ಹಿಡ್ಕೊಳ್ಳಿ ಸರ್, ಆನಂದ್ ಸರ್. ಈ ಮುಂದೆ ಬನ್ನಿ, ಮುಂದಕ್ಕೆ ಬರ್ರಿ ನೀವು.
ಆಯ್ತಾ? ಆಯ್ತಾ?
ಇಲ್ಲಿ ಮಾವಿನ ಹಾಕ್ಬೋಣ ಇಲ್ಲೇ.
ಸಂಸ್ಥೆ ವತಿಯಿಂದ ಇವತ್ತು ಸಂಕ್ರಾಂತಿಯನ್ನು ಮಕ್ಕಳ ಜೊತೆ ಅದ್ಧೂರಿಯಾಗಿ ಎಲ್ಲ ಟೀಚರ್ಸು ಸೇರಿ, ಈ ವ್ಯವಸ್ಥಾಪಕರು ಸೇರಿ ಇದು ಹಮ್ಮಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಒಂದು ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ ವಾಜಪೇಯಿಯವರ ಹುಟ್ಟುಹಬ್ಬ ಪ್ರಯುಕ್ತ ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು 10 ಅದ್ಧೂರಿ ಕಾರ್ಯಕ್ರಮ ಕೂಡ ಮಾಡಿ ಇವತ್ತು ಕ್ಯಾಲೆಂಡರ್ ವಿತರಣೆ ಮಾಡಿದ್ವಿ. ಸುರಕ್ಷತೆಗಾಗಿ ಹೆಲ್ಮೆಟ್ಗಳನ್ನು ಕೊಟ್ಟಿದ್ವಿ. ಅದ್ರ ಜೊತೆಗೆ ಅವ್ರ ಹೆಸರಲ್ಲಿ ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ ಕೂಡ ಇವತ್ತು ನಮ್ಮ ವಾಸವಿ ವಿದ್ಯಾಸಂಸ್ಥೆಯಲ್ಲಿ ಎಲ್ಲ ಅಧ್ಯಾಪಕರ ಜೊತೆ, ನಮ್ಮ ರೂಪಿ ರಮೇಶ್ರು ಮತ್ತು ಎಲ್ಲ ನಮ್ಮ ಮುಖಂಡರ ಜೊತೆ ಇವತ್ತು ಗಿಡ ನೆಟ್ಟಿದ್ದೀವಿ. ಈ ಗಿಡ ಒಂದು ನಮ್ಮ ಮಾಜಿ ಪ್ರಧಾನಿ ಒಂದು ನಮ್ಮ ಪ್ರಧಾನಮಂತ್ರಿಗಳು 101ನೇ ಹುಟ್ಟುಹಬ್ಬ ಸಲುವಾಗಿ ಇವತ್ತು ಗಿಡ ಉಳಿದೀವಿ. ಈ ಸ್ಕೂಲಲ್ಲಿ ಇದು ಇಷ್ಟಕ್ಕೆ ಮುಂಚೆನೂ ಸಾಕಷ್ಟು ಗಿಡ ಉಳಿದೀವಿ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ವಾಸವಿ ವಿದ್ಯಾಸಂಸ್ಥೆ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ, ಹಬ್ಬ ಹರಿದಿನಗಳಿಗೆ, ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಇವತ್ತು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಸ್ಕೂಲಲ್ಲಿ ಇರ್ತಕ್ಕಂಥ ಎಲ್ಲ ಟೀಚರ್ಸ್ಗೆ ಮತ್ತು ಮುಖಂಡರಿಗೆ ಎಲ್ಲ ಧನ್ಯವಾದಗಳು ಹೇಳ್ತೀನಿ.
ಸುರಕ್ಷತೆಗಾಗಿ ಟೂ ವೀಲರ್ನ ಇವತ್ತು ರಾಜ್ಯ ಸರ್ಕಾರ ಕಡ್ಡಾಯಗೊಳಿಸಿದೆ. ಹಾಗಾಗಿ ನಮ್ಮ ಎಲ್ಲ ವಿಧಾನಸಭಾ ಕ್ಷೇತ್ರದ ನಮ್ಮ ಮುಖಂಡರುಗಳಿಗೆ ಇವತ್ತು ಎಲ್ಲ ಒಂದು ಬೂತ್ಗಳು ಕೂಡ ಇವತ್ತು ಮುಖಂಡರ ಕೊರತೆ ಇವತ್ತು ಕೊಟ್ಟಿದ್ದೀವಿ. ಸಂಖ್ಯೆ 1,000ಕ್ಕಿಂತ ಹೆಚ್ಚು ಕೊಟ್ಟಿದ್ವಿ. ಮುಂಬರುವ ದಿನಗಳಲ್ಲಿ ಇನ್ನೂ ಅಗತ್ಯ ಇದ್ದರೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಳ್ತೀವಿ. ಹಾಗೂ ಮನೆ ಮನೆಗೂ ಕ್ಯಾಲೆಂಡರ್ ಕೂಡ ಇವತ್ತು ಬೂತಿಗೆ ಕಳಿಸ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಳ್ತೀವಿ.
ಪಂಚಾಯತಿ ಕೇಂದ್ರಗಳಲ್ಲಿ ಏನಾದರೂ ಕೊಡೋ ಆಲೋಚನೆ?
ಈಗ ಇದುವರೆಗೂ ನಮ್ಮಲ್ಲಿ ಅಹವಾಲು ಬಂದಿಲ್ಲ. ನಮ್ಮ ಮುಖಂಡರು ಮಾತಾಡಿದ್ರೆ ಮಾಡೋದು ಕೆಲಸ ಮಾಡ್ತೀವಿ.
ಅಲ್ಲಿಂದ ಗಿಡಲಿ ಹಾಕೋದು. ನೀರು ಎತ್ಕೊಂಬ.
ಸ್ಟ್ರೈಟ್ ಮಾಡು.
ನೀವು ಸ್ವಲ್ಪ ತಲೆ ಆಮೇಲೆ
ಎರಮನೆ.
ಅದು
ನೋಡಿ.
ಆಯ್ತಾ?
ಸರ್, ಹಂಗೆ ರೀ, ಹಂಗೆ ರೀ, ಹಂಗೆ ರೀ. ಹಾಂ, thank you.
ಈಗ ಮೇಡಮ್, ಇದು ಏನು ಹುಡುಗರು ಚೆನ್ನಾಗಿ ನೋಡ್ಕೊಳಂಗ್ ನೋಡಿ, ಅವ್ರು ನೋಡ್ಕೊಳ್ಳಿ, ತಾವು ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಂಡ್ರೆ ಒಳ್ಳೆ ಹಣ್ಣು ಬಿಡುತ್ತೆ.
ಕರೆಕ್ಟ್ ಈ ವರ್ಷ ಬಂದ್ಬಿಡ್ತಾರೆ.
ಅಲ್ಲ, ಇದ್ರಲ್ಲಿ ಕೈ ಬಂದ್ಬಿಡ್ತದೆ. ಎಲ್ರು
8 9 ಮಕ್ಕಳನ್ನ 10 ಜನ ಒಂದು ಬ್ಯಾಚ್ ಮಾಡಿದ್ದಾರೆ. ಆ ಬ್ಯಾಚಿನ ಜವಾಬ್ದಾರಿ ನಿಮ್ದು.
ಒಂದೊಂದು ಗಿಡ ಒಬ್ಬೊಬ್ರಿಗೆ ಇದು ಮಾಡ್ತೀವಿ, ಅವ್ರ ಜವಾಬ್ದಾರಿ.
ದಿನ ನೀರು ಹಾಕ್ಸ್ಬೇಕು.
ಕೃಷ್ಣಪ್ಪ,
ಹಿಂದಕ್ಕೆ ಬಂದ್ರೆ ಕಾಣಿಸ್ತದೆ, ನೀವು ಬರಲ್ಲ.
ಆಯ್ತಾ? ಸ್ವಲ್ಪ ನೀರು ಹಾಕ್ತೀವಿ, ಬಕೆಟ್ ನೀರು ಹಾಕಿ. ಅದಕ್ಕೆ ಬಕೆಟ್ ನೀರು ಹಾಕಿ.
ಜೈ ಭಾರತ್ ಮಾತಾ. ಆತ್ಮೀಯ ಬಂಧುಗಳೇ, ಶಿಡ್ಲಘಟ್ಟದಲ್ಲಿ ಪ್ರತಿ ವರ್ಷವೂ ಸಹ ಪರಿಸರ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಆ ಪರಿಸರ ದಿನಾಚರಣೆ ದಿನ ಹಾಕಿರೋ ಗಿಡಗಳು ಒಂದು ವಾರದಲ್ಲಿ ಒಂದೇ ಒಂದು ಗಿಡ ಕೂಡ ಕಾಣೋದಿಲ್ಲ. ಆ ರೀತಿ ಸರ್ಕಾರಿ ಕಾರ್ಯಕ್ರಮ ಮಾಡ್ತಾರೆ. ಆದರೆ ಕಳೆದ ವರ್ಷ ಸೀಕಲ್ ರಾಮಚಂದ್ರೇಗೌಡರು ನಮ್ಮ ಶಾಲೆ ಆವರಣಕ್ಕೆ ಬಂದು ಇಲ್ಲಿ ವಾತಾವರಣ ಚೆನ್ನಾಗಿದೆ, ಬಯಲಿದೆ ಅಂತ ಹೇಳ್ಬಿಟ್ಟು ಹೇಳಿ ಅವರು ಸುಮಾರು 15 ಸಸಿಗಳನ್ನ ನಮಗೆ ಕೊಟ್ಟಿದ್ದರು. ಅದನ್ನು 1.5 ವರ್ಷ ಆಗಿದೆ, ಇವತ್ತವರೆಗೂ ಕಾಪಾಡ್ಕೊಂಡು ಬಂದಿದ್ದೀವಿ. ಸುಮಾರು 8ರಿಂದ 10 ಅಡಿ ಬೆಳೆದಿದೆ. ಅದೇ ರೀತಿ ಈ ಸಾರಿ ಅಟಲ್ ಬಿಹಾರಿ ವಾಜಪೇಯಿ ಅವರ 102ನೇ ಜನ್ಮದಿನಾಂಕದ ಸವಿನೆನಪಿಗಾಗಿ ಈ ವರ್ಷ ಮತ್ತೆ ಅತ್ಯಂತ ಉತ್ತಮವಾದ ಒಂದು ಮಾವಿನ ಸಸಿಗಳು ಹಾಗೂ ಕಲ್ಪವೃಕ್ಷ ತೆಂಗಿನ ಸಸಿಗಳು ಕೊಟ್ಟಿದ್ದಾರೆ. ವಿಶೇಷ ಏನಪ್ಪ ಅಂತಂದರೆ ಅದು ಮಾಮೂಲಿ ತೆಂಗಿನ ಮರಗಳಲ್ಲ, 4 ವರ್ಷಕ್ಕೆ ಫಸಲು ಬರ್ತದೆ. ಬೊಂಡ ಎಳ್ನೀರು ಅಂತಾರೆ, ಅಂದರೆ ಅದರಲ್ಲಿ ಕೊಬ್ಬರಿ ಇರೋದಿಲ್ಲ, ಬರೀ ಎಳ್ನೀರು ಬರ್ತದೆ. 4 ವರ್ಷಕ್ಕೆಲ್ಲ ಫಸಲು ಬರ್ತದೆ. ಆ ಫಸಲನ್ನ, ಮೊದಲನೇ ಫಸಲನ್ನ ನಾವು ಇಲ್ಲಿ ಒಂದು ಕಾರ್ಯಕ್ರಮ ಏರ್ಪಾಟು ಮಾಡಿ ಅದುವರೆಗೂ ಅದನ್ನು ಕೊಯ್ಯೋದಿಲ್ಲ. ಆ ಕೊಯ್ಲು ರಾಮಚಂದ್ರ ಗೌಡರನ್ನೇ ಕರೆಸಿ ಅವ್ರು ಇದು ಮಾಡ್ತೀವಿ. ನಮ್ಮ ಶಾಲೆಯ ಬಗ್ಗೆ ಅತ್ಯಂತ ಹೆಚ್ಚಿನ ಕಾಳಜಿ ಅವರು ವಹಿಸಿದ್ದಾರೆ. ಯಾವುದೇ ಒಂದು ರಾಷ್ಟ್ರೀಯ ಕಾರ್ಯಕ್ರಮಗಳಾಗಲಿ, ರಾಷ್ಟ್ರದ ಮುಖಂಡರ ಕಾರ್ಯಕ್ರಮಗಳಾಗಲಿ, ನಮ್ಮ ರಾಮಚಂದ್ರ ಗೌಡರು ನಮ್ಮ ಸ್ಕೂಲಿಗೆ ಮೊದಲು ಆದ್ಯತೆ ಕೊಟ್ಟು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಈ ತಾಲೂಕಿನ ಜನತೆ ಅವರಿಗೆ ಇನ್ನೂ ಹೆಚ್ಚಿನ ಬೆಂಬಲ ಕೊಟ್ಟು ಆದಷ್ಟು ಬೇಗ ಶಾಸಕರಾಗಿ ಈ ತಾಲೂಕಿಗೆ ಬರಲಿ, ಶಾಸಕರಾಗಿ ಸಚಿವರಾಗಿ ಬಂದು ಇನ್ನೂ ಹೆಚ್ಚಿನ ಸೇವೆ ಮಾಡಲಿ ಅಂತ ಹೇಳ್ಬಿಟ್ಟು ಹೇಳಿ ಮಾತೆ ವಾಸವಿ ಕನ್ಯಕಾ ಪರಮೇಶ್ವರಿ ಮತ್ತು ವೆಂಕಟರಮಣ ಸ್ವಾಮಿಯಲ್ಲಿ ನಾವು ನಿಮ್ಮೆಲ್ಲರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ, ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈಗ ಆನಂದ್ ಗೌಡರು ಈ ಬಗ್ಗೆ ಒಂದೆರಡು ಮಾತು ಮಾತಾಡ್ತಾರೆ.
ಸರ್, ಎಷ್ಟು ಗಿಡಗಳು ನೆಟ್ಟಿದ್ರು ಸರ್?
ಸರ್, ಇವತ್ತು 20 ಗಿಡ ನೆಟ್ಟಿದ್ದೀವಿ, ಮೊದಲು 15 ಗಿಡ ನೆಟ್ಟಿದ್ದೀವಿ. ಎಲ್ಲನೂ ಆರಾಮಾಗಿದೆ, ಚೆನ್ನಾಗಿದ್ದಾವೆ, ಒಂದು ವೇಸ್ಟ್ ಆಗಿಲ್ಲ, ಎಲ್ಲ ಬೆಳೆದಿದ್ದಾವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಿಕ್ಷಕಿಯರು ಸಹ ಹೆಚ್ಚಿನ ಗಮನ ಕೊಡ್ತಾ ಇದ್ದಾರೆ. ಸ್ಟೂಡೆಂಟ್ಗಳ ಕೈಯಲ್ಲಿ ಅದಕ್ಕೆ ಏನೇನು ಬೇಕೋ ಪೋಷಣೆ ಮಾಡಿಸ್ತಾ ಇದ್ದಾರೆ. 12 ಜನರ ಒಂದು ವಿದ್ಯಾರ್ಥಿಗಳೊಂದು ಟೀಮ್ ಮಾಡಿದ್ದಾರೆ. ಒಬ್ಬೊಬ್ಬ ವಿದ್ಯಾರ್ಥಿನೂ ಒಂದೊಂದು ಗಿಡ ಅವ್ರ ಹೆಸರಿನಲ್ಲಿ ಅಲ್ಲಿರ್ತದೆ, ಅದಕ್ಕೆಲ್ಲ ಅವರೇ ಪೋಷಣೆ ಕೂಡ ಮಾಡಿಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ವಿವರಣೆಯನ್ನು ನಮ್ಮ ಆನಂದ ಅಣ್ಣ ಅವರು ಕೊಡ್ತಾರೆ.
ಅಭಿವೃದ್ಧಿ ಅಧಿಕಾರರು ಆಗಿದ್ದಂತಹ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಭಾರತೀಯ ಜನತಾ ಪಾರ್ಟಿಯ ಬುನಾದಿ ಅಟಲ್ ಬಿಹಾರಿ ವಾಜಪೇಯಿ ಅವರ 101ನೇ ಜನ್ಮದಿನದ ಅಂಗವಾಗಿ ಇವತ್ತಿನ ದಿವಸ ನಾವು ಸೇವಾಸೌಧದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸೀಕಲ್ ರಾಮಚಂದ್ರಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು, ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಎಲ್ಲ ಬೂತ್ ಮಟ್ಟದ ಅಧ್ಯಕ್ಷರು, BLA 2ಗಳು, ಎಲ್ಲ ಪದಾಧಿಕಾರಿಗಳನ್ನು ಸಹ ಕರೆದು ಇವತ್ತಿನ ದಿವಸ ಜೊತೆ ಜೊತೆಯಾಗಿ ಅವರ ಜ್ಞಾಪಕಾರ್ಥ 101ನೇ ವರ್ಷದ ಜ್ಞಾಪಕಾರ್ಥ ಸುರಕ್ಷತಾ ಅಭಿಯಾನ ಅಂತ ಹೇಳಿ ಒಂದು ಅಭಿಯಾನವನ್ನು ಸಹ ಸೀಕಲ್ ರಾಮಚಂದ್ರಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ವಿ. ನಮ್ಮ ಪ್ರಾಣವನ್ನು ಉಳಿಸ್ಕೊಂಡಾಗ ನಮ್ಮನ್ನು ನಂಬಿ ನಮ್ಮ ಮನೆಯಲ್ಲಿ ಮಕ್ಕಳು, ನಮ್ಮನ್ನು ನಂಬಿ ಪತ್ನಿ, ಇವರೆಲ್ಲ ಕಾಯ್ತಾ ಇರ್ತಾರೆ. ಹಾಗಾಗಿ ಸುರಕ್ಷತೆ ತುಂಬ ಒಳ್ಳೆ ತುಂಬ ಮುಖ್ಯ. ಹಾಗಾಗಿ ಅದನ್ನು ಮನಸ್ಸಿನಲ್ಲಿಟ್ಕೊಂಡು ಇವತ್ತು ತಾಲೂಕಿನಾದ್ಯಂತ ಎಲ್ಲ ಗ್ರಾಮಾಂತರ ಭಾಗದಿಂದಲೂ ಸಹ ಮೂಲೆ ಮೂಲೆಯಿಂದಲೂ ಕರೆದು ಇವತ್ತೊಂದು ದಿವಸ ಹೆಲ್ಮೆಟ್ ವಿತರಣೆಯನ್ನು ಸಹ ಇವತ್ತು ಮಾಡಿದ್ವಿ. ಜೊತೆಯಲ್ಲಿ ಪರಿಸರವನ್ನು ತುಂಬ ಪ್ರೀತಿಸುವಂಥ ರಾಮಚಂದ್ರೇಗೌಡರು ಅವರ ಒಂದು ಅಟಲ್ ಬಿಹಾರಿ ವಾಜಪೇಯಿ ಅವರ ಜ್ಞಾಪಕಾರ್ಥ ಇವತ್ತು ಸಸಿ ನೆಡ್ತಕ್ಕಂಥ ಕಾರ್ಯಕ್ರಮವನ್ನು ಸಹ ಇವತ್ತು ಇಲ್ಲಿ ವಾಸವಿ ವಿದ್ಯಾಸಂಸ್ಥೆಯಲ್ಲಿ ಹಮ್ಮಿಕೊಂಡಾಯಿತು. ಎಲ್ಲ ಶಿಕ್ಷಕರೊಂದಿಗೆ ಹಾಗೂ ಸಂಸ್ಥೆಯ ಮುಖಂಡರೊಂದಿಗೆ ಇವತ್ತಿನ ದಿವಸ ನಾವು ಸಸಿಗಳನ್ನು ನೆಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಆ ಸಸಿಗೆ ಒಬ್ಬ ವಿದ್ಯಾರ್ಥಿಯ ಹೆಸರನ್ನು ಕೊಟ್ಟು ಅವರಿಗೆ ಆ ಜವಾಬ್ದಾರಿಯನ್ನು ಕೊಡ್ತಕ್ಕಂಥದ್ದು. ಯಾಕಂದರೆ ನಾವು ಇವತ್ತು ನೆಟ್ಟಿರ್ತಕ್ಕಂಥ ಸಸಿ ಇನ್ನೊಂದು 2-3 ವರ್ಷದಲ್ಲಿ ಫಲವನ್ನು ಕೊಡ್ತದೆ. ಹಾಗಾಗಿ 8ನೇ ತರಗತಿ ಅಂತ ಹೇಳಿದ್ರೆ ಅವ್ರ 10ನೇ ತರಗತಿಗೆ ಹೋಗೋಷ್ಟ್ರೊಳಗಡೆ ಅದು ಫಲವನ್ನು ಕೊಡ್ತಕ್ಕಂಥ ಎಲ್ಲ ಸೂಚನೆ ಇರೋದ್ರಿಂದ ಆ ವಿದ್ಯಾರ್ಥಿಗೆ ಆ ಸಸಿಗೆ ಹೆಸರಿಟ್ಟು, ಆ ವಿದ್ಯಾರ್ಥಿಯ ಹೆಸರನ್ನು ಸಸಿಗಿಟ್ಟು ಅವರಿಗೆ ಜವಾಬ್ದಾರಿಯನ್ನು ಕೊಡ್ತಕ್ಕಂಥದ್ದು.
హలో హలో,
ದಿನ ಬಂದು ಅವರು ನೀರು ಹಾಕ್ತಕ್ಕಂಥ ಜವಾಬ್ದಾರಿಯನ್ನು ಅವರು ತೆಗೆದುಕೊಳ್ಳೋದ್ರಿಂದ ನಮಗೆ ಇಲ್ಲಿ ವಾತಾವರಣನೂ ಅದೇ ರೀತಿಯಾಗಿ ಚೆನ್ನಾಗಿದೆ.
సమాచారం చేస్తాను, 1 నిమిషం.
ವಿಶಾಲವಾದ ಬಯಲಿರೋದ್ರಿಂದ ನಾವು ಇವತ್ತಿನ ದಿವಸ ಸಸಿ ನೆಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಅದಕ್ಕೆ ಸಹಕರಿಸಿರ್ತಕ್ಕಂತಹ ಎಲ್ಲ ನಮ್ಮ ವಾಸವಿ ವಿದ್ಯಾಸಂಸ್ಥೆಯ ಪ್ರಾಧ್ಯಾಪಕರಿಗೂ ಹಾಗೂ ಮುಖಂಡರಿಗೂ ನಾವು ತುಂಬ ಧನ್ಯವಾದಗಳನ್ನು.
ಇಲ್ಲಿ ನೋಡಿ.
ಅಣ್ಣ, ಒಂದು ನಿಮಿಷ.